Hi friends, finally ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಎನ್ ಡಬ್ಲ್ಯೂದವರು ಕೂಡ ಒಂದು ಅಂತಿಮ ಆಯ್ಕೆ ಪಟ್ಟಿಯನ್ನು ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅದರ ಜೊತೆ ಅವರು ಕೌನ್ಸ್ಲಿಂಗ್ ಡೇಟ್ ಕೂಡ ಹಾಕಿದ್ದಾರೆ. ಅವರು ಆಲ್ರೆಡಿ ಪಿ ಡಿ ಎಫ್ ಯಾವ ಅಭ್ಯರ್ಥಿಗಳಿಗೆ ಯಾವ ದಿನ ಕೌನ್ಸ್ಲಿಂಗ್ಗೆ ಬರಬೇಕಂತ ಕೂಡ ಆಲ್ರೆಡಿ ಅವರು ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ಸೊ ನೀವು ಒಂದು ಚಾಲಕ ಹುದ್ದೆಗೆ ಆಯ್ಕೆಗೊಂಡ ಅಭ್ಯರ್ಥಿಗಳ ಒಂದು ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟಿನಲ್ಲಿ ನಿಮ್ಮ ಹೆಸರು ಇದ್ ಬಂದರೆ ನೀವು ಇಲ್ಲಿ ಒಂದು ಸಲ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಕೂಡ ನೀವು ಚೆಕ್ ಮಾಡಿಕೊಳ್ಳಿ. ಯಾಕಂದರೆ ಕೆ ಎಸ್ ಆರ್ ಟಿ ಸಿನಲ್ಲಿ ತುಂಬ ಜನರು ರಿಮೂವ್ ಆಗಿದ್ದಾರೆ. ಏನ ಯಾರಾದರೂ ಅಬ್ಜೆಕ್ಷನ್ ಸಲ್ಲಿಸಿದರೆ ನೀವು ರಿಮೂವ್ ಆಗುವ ಚಾನ್ಸಸ್ ಇದೆ. ಸೊ ನೀವು ಚೆಕ್ ಮಾಡಿಕೊಳ್ಳಿ. ಚೆಕ್ ಮಾಡಿಕೊಳ್ಳಲು ಅದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೋಡಿ, ಇಲ್ಲಿ ಪಿ ಡಿ ಎಫ್ ಓಪನ್ ಆಗುತ್ತದೆ. ಇಲ್ಲಿ ನಿಮ್ಮ ಹೆಸರು, ಅಪ್ಲಿಕೇಶನ್ ನಂಬರ್, ಏಜ್, ನೀವು ಪಡೆದ ಅಂಕ, ಯಾವ ಕ್ಯಾಟಗಿರಿ ಎಲ್ಲ ಸಂಪೂರ್ಣ ಮಾಹಿತಿ ಇದೆ. ಟೋಟಲ್ ಇಲ್ಲಿ ಮೂವತ್ತ ಏಳು ಪೇಜಸ್ ಇದೆ ಫ್ರೆಂಡ್ಸ್, ನೀವು ನೋಡಿಕೊಳ್ಳಿ. ನೋಡಿ, ಏಳ್ನೂರ ನಲವತ್ತ ಒಂದು ಅಭ್ಯರ್ಥಿಗಳ ಒಂದು ಇಲ್ಲಿ ಸಂಪೂರ್ಣ ಲಿಸ್ಟ್ ಇದೆ, ನೀವು ಚೆಕ್ ಮಾಡಿಕೊಳ್ಳಿ. ಕೆಲವಷ್ಟು ಷರತ್ತುಗಳು ಕೂಡ ಇದೆ. ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಕೇವಲ ಹೆಸರು ಇದ್ದ ಮಾತ್ರಕ್ಕೆ ನೇಮಕಾತಿಗೆ ಅಥವಾ ಆಯ್ಕೆಗೆ ಯಾವುದೇ ವಿಧವಾದ ಹಕ್ಕನ್ನು ಹೊಂದಿರುವುದಿಲ್ಲ. ಅಭ್ಯರ್ಥಿಗಳು ಸಲ್ಲಿಸಿರುವ ದಾಖಲೆಗಳಾದ ಅಂಕಪಟ್ಟಿ, ಜಾತಿ ಆದಾಯ ಪ್ರಮಾಣಪತ್ರ, ಕನ್ನಡ ಗ್ರಾಮೀಣ ಯೋಜನಾ ನಿರಾಶ್ರಿತ ಚಾಲಕ ಕಮ್ ನಿರ್ವಾಹಕ ಪರವಾನಗಿ ಇನ್ನಿತರ ದಾಖಲೆಗಳು ಸಂಬಂಧಿಸಿದಂತೆ ಪ್ರಾಧಿಕಾರಗಳಿಂದ ಪರಿಶೀಲನಾ ವರದಿಗೆ ಒಳಪಟ್ಟಿರುತ್ತದೆ. ಇಲ್ಲಿ ಇನ್ಸ್ಟ್ರಕ್ಷನ್ ನೀಡಿದ್ದಾರೆ. ಅದೇ ರೀತಿ ನೋಡಿ, ಆಯ್ಕೆಗೊಂಡ ಹುದ್ದೆಯಲ್ಲಿ ಒಂದು ವರ್ಷ ಕಾಲವೃತ್ತಿ ತರಬೇತಿಯಲ್ಲಿ ಒಳಪಟ್ಟಿರುತ್ತಾರೆ ಅಂತ ಇದು ನಿಮಗೆ ಗೊತ್ತಿದೆ. ಅದೇ ರೀತಿ ಆಯ್ಕೆಗೊಂಡ ಅಭ್ಯರ್ಥಿಗಳು ನೋಡಿ ಫ್ರೆಂಡ್ಸ್, ಬೇರೆ ಒಂದು ಇಲಾಖೆಗೆ ವರ್ಗಾವಣೆಗೆ ಸೌಲಭ್ಯಕ್ಕೆ ಅರ್ಹರಿರುವುದಿಲ್ಲ ಅಂತ ಕೂಡ ಇಲ್ಲಿ ಆಲ್ರೆಡಿ ತಿಳಿಸಿದ್ದಾರೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ, ಬೆಂಗಳೂರು ಮಹಾನಗರ ಸಾರಿಗೆ, ಕಲ್ಯಾಣ ಕರ್ನಾಟಕ, ಯಾವುದೇ ರೀತಿಯಿಂದ ನೀವು ವರ್ಗಾವಣೆ ಸೌಲಭ್ಯ ನಿಮಗೆ ಇರುವುದಿಲ್ಲ ಅಂತ ಕೂಡ ಇಲ್ಲಿ ಇನ್ಸ್ಟ್ರಕ್ಷನ್ ನೀಡಿದ್ದಾರೆ. ನೀವು ನೋಡಿಕೊಳ್ಳಿ ಏನೆಲ್ಲ ಇನ್ಸ್ಟ್ರಕ್ಷನ್ಸ್ ಇದೆ ಅಂತ. ನೆಕ್ಸ್ಟ್ ಇಲ್ಲಿ ಚಾಲಕ ನಿರ್ವಾಹಕ ಪರಿಶಿಷ್ಟ ಜಾತಿಯ ಹಿಂಪಾಗಿ ಹುದ್ದೆಯ ಈ ಒಂದು ಲಿಸ್ಟನ್ನು ನೋಡಲು ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕೂಡ ಒಂದು ಪಿ ಡಿ ಎಫ್ ಓಪನ್ ಆಗುತ್ತದೆ. ಅಲ್ಲಿಂದ ನೀವು ಇನ್ನೊಂದು ಸಲ ಒಂದು ಫೈನಲ್ ಲಿಸ್ಟಿನಲ್ಲಿ ನಿಮ್ಮ ಹೆಸರು ಇದೆ ಅಥವಾ ಇಲ್ಲ ಅಂತ ಕೂಡ ನೀವು ಚೆಕ್ ಮಾಡಿಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಹಿಂ ಹಿಂಬಾಕಿ ಹುದ್ದೆಯ ಚಾಲಕ ನಿರ್ವಾಹಕ ಒಂದು ಪರಿಶಿಷ್ಟ ಜಾತಿಯ ಒಂದು ಹಿಂಬಾಕಿ ಹುದ್ದೆಯ ಅಂತಿಮ ಲಿಸ್ಟ್, ಒಂದು ಫೈನಲ್ ಲಿಸ್ಟ್ ಆಗಿದೆ. ಟೋಟಲ್ ಇಲ್ಲಿ ಎರಡು ನೂರ ಐವತ್ತ ಒಂಬತ್ತು ಅಭ್ಯರ್ಥಿಗಳ ಲಿಸ್ಟ್ ಹಾಕಿದ್ದಾರೆ, ನೀವು ಚೆಕ್ ಮಾಡಿಕೊಳ್ಳಿ. ಇಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಅದೇ ರೀತಿ ಈಗ ನೆಕ್ಸ್ಟ್ ನೀವು ಇಲ್ಲಿ ಅಂತಿಮ ಆಯ್ಕೆ ಪಟ್ಟಿಯ ಒಂದು ಕಟ್ ಆಫ್ ಒಂದು ಶೇಕಡವಾರು ಲಿಸ್ಟ್ ಕೂಡ ಹಾಕಿದ್ದಾರೆ, ನೀವು ಇಲ್ಲಿ ನೋಡಬಹುದು. ಮೇಲ್ಕಂಡ ಜಾಹೀರಾತನ್ವಯ ಚಾಲಕ ಮತ್ತು ಚಾಲಕ ನಿರ್ವಾಹಕ ಪರಿಶಿಷ್ಟ ಜಾತಿ ಹಿಂಬಾಗಿ ಹುದ್ದೆಗಳಿಗೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಸಂಸ್ಥೆಯ ಕೇಂದ್ರ ಕಚೇರಿ ಹುಬ್ಬಳ್ಳಿಯ ಸೂಚನಾ ಫಲಕದಲ್ಲಿ, ಸಂಸ್ಥೆಯ website W W dot N W K R T C Karnataka dot G O dot I ಎನ್ನಲ್ಲಿ ಮೂರು ಆರು ಎರಡು ಸಾವಿರದ ಇಪ್ಪತ್ತ ಐದರಂದು ಪ್ರಕಟಿಸಿ, ಆಯ್ಕೆಯಾದ ಕೊನೆಯ ಅಭ್ಯರ್ಥಿಗಳ ಪಡೆದ ಅಂಕಗಳ ಕಟ್ ಆಫ್ ಪರ್ಸೆಂಟೇಜ್ ಮತ್ತು ಹುಟ್ಟಿದ ದಿನಾಂಕದ ವಿವರವನ್ನು ನೋಡಿ. ಈ ಆಯ್ಕೆ ಪಟ್ಟಿಯನ್ನು ಆಕ್ಷೇಪಣೆ ಸಲ್ಲಿಸಲು ದಿನಾಂಕ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾಲಾವಕಾಶ ನೀಡಲಾಗಿತ್ತು. ಪ್ರಸ್ತುತ ಅಭ್ಯರ್ಥಿಗಳು ಸಲ್ಲಿಸಿದ ಆಕ್ಷೇಪಣೆಯನ್ನು ಪರಿಶೀಲಿಸಿ. ನೋಡಿ, ಅಂತಿಮ ಆಯ್ಕೆ ಪಟ್ಟಿ ಅವರು ಒಂದು ಪರ್ಸೆಂಟೇಜ್ ಕಟ್ ಆಫ್ ಅನ್ನು ಹಾಕಿದ್ದಾರೆ, ನೀವು ನೋಡಿಕೊಳ್ಳಿ. ಚಾಲಕ ಒಂದು ಎಸ್ ಸಿ ನೋಡಿ ಇಲ್ಲಿ ಹಾಕಿದ್ದಾರೆ ನಲವತ್ತ ಆರು, ಹತ್ತೊಂಬತ್ತು ನೂರ ತೊಂಬತ್ತ ಎರಡರ ಒಳಗೆ ಯಾರು ಜನಿಸಿದ್ದೀರಿ ಫಾರ್ಟಿ ಸಿಕ್ಸ್ ನಿಂತಿದೆ. ಯೋಜನಾ ನಿರಾಶ್ರಿತ ಹತ್ತೊಂಬತ್ತು ನೂರ ತೊಂಬತ್ತು ಮೂವತ್ತ್ನಾಲ್ಕು. ಅದೇ ರೀತಿ ಇಲ್ಲಿ ಇದು ಬ್ಯಾಕ್ಲ್ಯಾಗ್ ಹುದ್ದೆ ಆಯಿತು ಇಲ್ಲಿ. ಆಮೇಲೆ S T, S C, B L ಅಂದರೆ ಅದು ಬ್ಯಾಕ್ಲ್ಯಾಗ್ ಹುದ್ದೆ, ಹಿಂಬಾಕಿ ಹುದ್ದೆ ಅಂತ. ಎಸ್ ಸಿ ಅವರಿಗೆ ನೋಡಿ ನಲವತ್ತಾರೂವರೆ, ಹತ್ತೊಂಬತ್ತು ನೂರ ತೊಂಬತ್ತ ಎರಡು percentage, sorry, date of birth. ಇದು ಗ್ರಾಮೀಣ ನಲವತ್ತೇಳು ಪಾಯಿಂಟ್ ಐದು, ಕನ್ನಡ ಮಾಧ್ಯಮ ಫಾರ್ಟಿ ಏಯ್ಟ್ ನಿಂತಿದೆ, ಡೇಟ್ ಆಫ್ ಬರ್ತ್ ಕೂಡ ಇದೆ. ಯೋಜನಾ ನಿರಾಶ್ರಿತ ಫಾರ್ಟಿ ತ್ರೀ ಪಾಯಿಂಟ್ ಫೈವ್ ನಿಂತಿದೆ ಫ್ರೆಂಡ್ಸ್. ಎಸ್ ಟಿ ಕೂಡ ಫಾರ್ಟಿ ಏಯ್ಟಿಗೆ ನಿಂತಿದೆ. ಪ್ರವರ್ಗ ಒಂದು ಕೂಡ forty eight, two A forty eight, two B forty eight, three A forty eight, three B forty eight point five, general forty ನೈನ್ಗೆ ನಿಲ್ಲಿಸಿದ್ದಾರೆ ಫ್ರೆಂಡ್ಸ್. ನೀವು ನೋಡಿಕೊಳ್ಳಿ, ಇಲ್ಲಿ ಡೇಟ್ ಆಫ್ ಬರ್ತ್ ಕೂಡ ಹಾಕಿದ್ದಾರೆ. ಸೊ ಈ ಡೇಟ್ ಆಫ್ ಬರ್ತಿನ ಒಳಗಡೆ ನೀವು ಇದ್ದವರ ಒಂದು ಪರ್ಸೆಂಟೇಜ್ ಕಟ್ ಆಫ್ ಅವರು ಹಾಕಿದ್ದಾರೆ. ಚಾಲಕ ನಿರ್ವಾಹಕ ಪರಿಶಿಷ್ಟ ಜಾತಿ ಹಿಂಪಾಗಿ ಹುದ್ದೆ, ಬ್ಯಾಕ್ಲ್ಯಾಗ್ ಹುದ್ದೆ ಕೂಡ ಹಾಕಿದ್ದಾರೆ. ಪರ್ಸೆಂಟೇಜ್ ವೈಸ್ ನೀವು ನೋಡಿಕೊಳ್ಳಿ. ನೋಡಿ, ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಸ್ಥಾನ ಪಡೆದ ಅಭ್ಯರ್ಥಿಗಳಿಗೆ ದಿನಾಂಕ ನೋಡಿ, ಇವರು ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಒಂದು ಪ್ರಾಥಮಿಕ ತರಬೇತಿ ಕೇಂದ್ರ ಗೋಕುಲ ರಸ್ತೆ ಹುಬ್ಬಳ್ಳಿಯಲ್ಲಿ ನಡೆಸುವ ಗಣಕೀಕೃತ ಕೌನ್ಸಿಲಿಂಗ್ ಮೂಲಕ ಅಭ್ಯರ್ಥಿಗಳ ಮೆರಿಟ್ ಜ್ಯೇಷ್ಠತೆ ಆಧಾರದ ಮೇಲೆ ನೇರವಾಗಿ ವಿಭಾಗ ಅಥವಾ ಘಟಕಗಳಿಗೆ ನಿಯೋಜನೆ ಮಾಡಲಾಗುವುದು ಅಂತ ಇದೆ. ಕೌನ್ಸಿಲಿಂಗ್ಗೆ ಹಾಜರಬೇಕಾದ ದಿನ, ಸಮಯವನ್ನು ಅವರು ವೆಬ್ಸೈಟ್ನಲ್ಲಿ ಆಲ್ರೆಡಿ ಹಾಕಿದ್ದಾರೆ. ಕೌನ್ಸಿಲಿಂಗ್ ಪ್ರಕ್ರಿಯೆಯು ಪ್ರಸ್ತುತ ಖಾಲಿ ಸ್ಥಾನಗಳ ಲಭ್ಯತೆಯನುಸಾರ ನಡೆಯುತ್ತಿದ್ದು, ಯಾವುದೇ ಆಮಿಷಗಳಿಗೆ ಒಳಗಾಬಾರ ಒಳಗಾಗಬಾರದೆಂದು ತಿಳಿಸಲಾಗಿದೆ. ಅಂದರೆ ಯಾವುದು ಕೂಡ ನೀವು ಡೈರೆಕ್ಟ್ ಯಾವ ಒಂದು ಘಟಕ ವಿಭಾಗದಲ್ಲಿ ಖಾಲಿ ಇದೆ ಅಲ್ಲಿ ಅವರು ನೇರವಾಗಿ ನಿಮ್ಮನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ ಅಂತ ತಿಳಿಸಿದ್ದಾರೆ. ಕೌನ್ಸಿಲಿಂಗ್ ಪ್ರಕ್ರಿಯೆ ನಿಗದಿತ ದಿನಾಂಕದಂದು ಹಾಜರಾಗದೇ ಇರುವ ಅಭ್ಯರ್ಥಿಗಳು ವಿಭಾಗ ಘಟಕಗಳ ಖಾಲಿ ಸ್ಥಾನಗಳ ಲಭ್ಯತೆಯನುಸಾರ ಸಂಸ್ಥೆಯಿಂದ ನಿಯೋಜನೆ ಮಾಡಲಾಗುವುದು. ಅಂದರೆ ಕೌನ್ಸಿಲಿಂಗ್ಗೆ ನೀವು ಹಾಜರಾಗದೇ ಇದ್ದರೆ ನಿಮಗೆ ವಿಭಾಗ ಮತ್ತು ಘಟಕದಲ್ಲಿ ಖಾಲಿ ಸ್ಥಾನಗಳ ಲಭ್ಯತೆಯನುಸಾರ, ಅಂದರೆ ಅವರು ನೀವು ಬರದೇ ಇದ್ದರೆ ನಿಮಗೆ ಆಯ್ಕೆ ಮಾಡಲು ಅವಕಾಶ ಮಾಡಿಕೊಡುತ್ತಾರೆ. ನೀವು ಹೋದರೆ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಒಂದು ವೇಳೆ ನೀವು ಬರದೇ ಇದ್ದರೆ ಮತ್ತೆ ನಿಮಗೆ ಯಾವುದೇ ರೀತಿಯಿಂದ ಅಲ್ಲಿ ಸೆಲೆಕ್ಟ್ ಮಾಡಲು ಅವಕಾಶ ಇರುವುದಿಲ್ಲ. ಇಲಾಖೆ ಹಾಕಿದ ಒಂದು ವಿಭಾ ಇದು ಘಟಕ ಮತ್ತು ವಿಭಾಗಕ್ಕೆ ನೀವು ಹೋಗಬೇಕು. ನೋಡಿ, ಖಾಲಿ ಸ್ಥಾನಗಳ ಲಭ್ಯತೆಯನುಸಾರ ಸಂಸ್ಥೆಯಿಂದ ನಿಯೋಜನೆ ಮಾಡಲಾಗುವುದು. ಅವರೇ ಅವರಿಗೆ ಬೇಕಾದಂಥ ಎಲ್ಲಿ ಖಾಲಿ ಇದೆ ಅಲ್ಲಿ ಅವರೇ ಹಾಕುತ್ತಾರೆ ಅಂತ ಅವರು ಮಾಹಿತಿ ಆಲ್ರೆಡಿ ನೀಡಿದ್ದಾರೆ ಫ್ರೆಂಡ್ಸ್. ಯಾವುದೇ ರೀತಿಯಿಂದ ಆಮೇಲೆ ಚೇಂಜಸ್ ಆಗೋದಿಲ್ಲ. ಸೊ ನೀವು ಮಿಸ್ ಮಾಡಿಕೊಳ್ಳಬೇಡಿ. ಬಟ್ I think ಕೆಲವಷ್ಟು ಅಭ್ಯರ್ಥಿಗಳು ಕೆ ಎಸ್ ಆರ್ ಟಿ ಸಿನಲ್ಲಿ ಕೂಡ ಸೆಲೆಕ್ಟ್ ಆಗಿದ್ದಾರೆ, ಎನ್ ಡಬ್ಲ್ಯೂನಲ್ಲಿ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಸೊ ಅಂಥವರಿಗೆ I think ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಗಬಹುದು. ಬಟ್ ಅಲ್ಲಿ ಹದಿನಾರನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕುವರೆಗೆ ಇದೆ. ಇಲ್ಲಿ ಹದಿನೆಂಟನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕುವರೆಗೆ ಇದೆ ಫ್ರೆಂಡ್ಸ್. ಸೊ ನೀವು ಡೇಟ್ ನೋಡಿಕೊಳ್ಳಿ. I hope ನಿಮಗೆ ಬೇರೆ ಬೇರೆ ಡೇಟ್ ಸಿಕ್ಕಿದರೆ ಒಳ್ಳೆಯದು. ಸೇಮ್ ಡೇಟ್ ಸಿಕ್ಕಿದರೆ ಫ್ರೆಂಡ್ಸ್ ಸ್ವಲ್ಪ ಯಾವುದಾದ್ರೂ ಒಂದೇ ಕಡೆ ನೀವು ಅಟೆಂಡ್ ಮಾಡಬಹುದು. ಯಾಕಂದರೆ ನೋಡಿ ಇಲ್ಲಿ ಅಥವಾ ಕೆ ಎಸ್ ಆರ್ ಟಿ ಸಿನಲ್ಲಿ ಕೂಡ ನೀವು ಹೋಗದೇ ಇದ್ದರೆ ನೆಕ್ಸ್ಟ್ ಯಾವುದು ಖಾಲಿ ಇರುತ್ತದೆ ಅಲ್ಲಿ ಅವರೇ ಖುದ್ದಾಗಿ ಯಾವುದಾದ್ರೂ ಒಂದು ಡಿಸೈಡ್ ಮಾಡಿ ನಿಮಗೆ ಅಲ್ಲಿ ಅವರು ಅಪಾಯಿಂಟ್ ಮಾಡುತ್ತಾರೆ ಫ್ರೆಂಡ್ಸ್. ಸೊ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅವರು ಕೌನ್ಸ್ಲಿಂಗ್ನ ಒಂದು ಪಿ ಡಿ ಎಫ್ ಕೂಡ ಹಾಕಿದ್ದಾರೆ. ಎಷ್ಟು ಅಭ್ಯರ್ಥಿಗಳಿಗೆ ಯಾವ ದಿನಕ್ಕೆ ಹೋಗಬೇಕು, ಎಷ್ಟು ಗಂಟೆಗೆ ಮತ್ತು ಯಾವೆಲ್ಲ ದಾಖಲೆಗಳು ನೀವು ತೆಗೆದುಕೊಂಡು ಹೋಗಬೇಕಂತ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ.